ಇದೇನ್ ಬ್ರೋ?
ಇದೆಲ್ಲ ಬೇಡ್ಕೊಂಡಿರೋದು.
Welcome to Anjanadri ಬೆಟ್ಟ, ಆಂಜನೇಯ ಹುಟ್ಟಿದ ಸ್ಥಳ, ನಮ್ಮ ಮಾರುತಿ ಹುಟ್ಟಿದ ಸ್ಥಳನ ವಿಸಿಟ್ ಮಾಡೋಣ ಬನ್ನಿ. ಅಂಜನಾದ್ರಿ ಬೆಟ್ಟ ಯಾವ ಥರ ಕಾಣುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸ್ತೀವಿ. ತಿಂಡಿ ತಿಂದಲೇ ಬೆಟ್ಟ ಹತ್ತಕ್ಕಾಗಲ್ಲ ಅಂತ ಗೊತ್ತಾಗಿ ತಿಂಡಿ ತಿನ್ಕೊಂಡು ನಾವು ಬೆಟ್ಟ ಹತ್ತೋಕೆ ಸ್ಟಾರ್ಟ್ ಮಾಡ್ದು. ಇವಾಗ ಬೆಟ್ಟ ಹತ್ತೋಕೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಎಲ್ಲ ರೋಡ್ ಸೈಡಲ್ಲಿ ಅಂಗಡಿಲೆಲ್ಲ ಒಂದು ಕೇಸರಿ ಶಾಲು ಮತ್ತು ಬಾವುಟ ಎಲ್ಲ ಮಾರ್ಕೊಂಡು ಕುಂತಿರ್ತಾರೆ. ನಮಗೆ ಬೆಟ್ಟ ಯಾವ ಥರ ಕಾಣ್ತಿದೆ ನೋಡ್ತಿದ್ದೀರಾ, ಸಕ್ಕತ್ತಾಗಿ ಕಾಣ್ತಿತ್ತು. ಫ್ರೆಂಡ್ಸ್ಗಳೆಲ್ಲ ಹೋಗಿದ್ದು ಬೆಟ್ಟ ಹತ್ತನ ಅಂತ. ನಾವಿನ್ನೂ ಸ್ಟಾರ್ಟ್ ಮಾಡಿದ್ವಿ, ಬೆಟ್ಟ ಹತ್ತಿಲ್ಲ, ಇಲ್ಲಿಂದ ಸ್ಟಾರ್ಟ್ ನಾವು ಹೋಗೋಕೆ.
ಮುಂದೆ 570 ಮೆಟ್ಲು, 575 ಮೆಟ್ಲು ಅಂತ ಹೇಳಿದ್ದಾರೆ. ಟೋಟಲ್ 570 ಮೆಟ್ಲು ಆಗ್ಬೋದು. ಎಷ್ಟು? 200 ಮೆಟ್ಲು, 200 ಮೆಟ್ಲು ಹತ್ತಿದೀವಿ ಅಷ್ಟೇ. ಇನ್ನು 200 ಮೆಟ್ಲು ಅಷ್ಟೇ ಹತ್ತಿರೋದು. ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ. ಹೇಳ ಬತ್ತಿ ನೀನು ಇನ್ಸ್ಟಾದಲ್ಲಿ. ನಿನ್ನ ಹೆಸರು? ಸಂದೀಪ್. ಸಂದೀಪ್, ಯಾವೂರು? ಇಲ್ಲಿಂದ ಎಷ್ಟು ಕಿಲೋಮೀಟ್ರು ದೂರನಾ? ಸರಿ ಬಾಯ್. ಇಲ್ಲಿ ಬಾಯ್ ಅನ್ನು. ಓ ಸರಿ, ಬಾಯ್ ಬಾಯ್. ಚೆನ್ನಾಗಿದೆ ಪ್ಲೇಸ್. ನಾವು ಫಸ್ಟ್ ಟೈಮ್ ಬರ್ತಿರೋದು. ನೀವು?
ಇದು ಎರಡನೇ ಸಲ.
ನೀವು ಇಲ್ಲಿ ಬರೋದ್ ಬೇಡ, ಡೈರೆಕ್ಟು ಮಂತ್ರಾಲಯದಲ್ಲಿ ಹಂಗೆ ಹೋಗೋಣ ಹಂಗೆ ಹೇಳಿದ್ರು.
ಓ
ನಾನು ಸೀಟ್ ಇಲ್ಲ, ಇದು ಫುಲ್ ಆಗಿದೆ ಟ್ರೈನಲ್ಲಿ ಬುಕ್ ಮಾಡೋಕ್ಕೆ, ಬುಕ್ಕಿಂಗ್ ಸೀಟ್ ಫುಲ್ ಆಗಿದೆ ಅಂತ ಸುಳ್ಳು ಹೇಳಿ ಕರ್ಕೊಂಬಂದಿದ್ದು.
ಓ ಓ ಹೌದಾ?
ನಂದು ಒಂದು ಡ್ರೀಮ್ ಈ ಬೆಟ್ಟ ಹತ್ಬೇಕು ಅಂತ. ಹತ್ತಿಸ್ತೀನಿ ಹತ್ರ. ನಾನು ಸ್ಟಿಕ್ ತರ್ಬೇಕಾಯ್ತು, ಸ್ಟಿಕ್ಕೇ ಮರ್ತು ಬಂದೆ.
ಮಾತಾಡ್ತಿದ್ರಿ. ಓ ಹೌದಾ?
ಸ್ಟಿಕ್ಕು ಮೈಕು ಎರಡು ಮರ್ತು ಬಂದೀನಿ. ಬನ್ನಿ ಬ್ರೋ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. 200 ಚಿಲ್ಲರೆ, ಒಂದು 300 ಮೆಟ್ಲು ಹತ್ತತ್ರ ಬಂದಿದ್ವಿ. 300 ಮೆಟ್ಲು ಹತ್ತೀವಿ, ಇನ್ನೂ ಬ್ಯಾಲೆನ್ಸ್ ಇದೆ.
ಇಲ್ಲಿ ನೋಡಿ ಹೆಂಗೈತೆ,
ಇಲ್ಲಿ ಚೆನ್ನಾಗಿದೆ ವ್ಯೂ, ತೋರಿಸ್ತೀನಿ ನೋಡ್ರಿ.
ಇಲ್ಲಿ ಹೆಂಗೈತೆ ನೋಡಿ,
ನೋಡಿ ಇಲ್ಲಿ ಬರ್ಬೋದು. ಇಲ್ಲಿ ಕೆಳಗಡೆ ಹಾಸ್ ಬರೋದು ಯಾವ ತರ ಇದೆ ನೋಡಿ. ಅಂಜನಾದ್ರಿ ಬೆಟ್ಟ ಮತ್ತೆ ಹೇಳ್ತೀನಿ ನಿಮ್ಗೇನೆ. ನೋಡ್ತೀರಾ ಈ ಸೈಡ್ ಯಾವ ಥರ ಕಾಣುತ್ತೆ,
ಹೆಂಗೈತೆ ನೋಡಿ ಅಲ್ಲಿ.
ಚೆನ್ನಾಗಿದೆ ಪ್ಲೇಸು. ಮೆಟ್ಲಿದೆಯಲ್ಲ ಗ್ರೇಟ್. ಇಲ್ಲಿಗೂ ಕೂಡ ಆಗ್ಲೇ ಮಾಡಿದ್ದಾರೆ.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಆಂಜನೇಯನ ದೇವಸ್ಥಾನ ಸಿಕ್ತ ಕೊನೆಗೂ ಕೂಡ.
ಬಂತು
ಇಷ್ಟು ದೂರ ಬಂದ್ಮೇಲೆ ಈಗ ಆಂಜನೇಯನ ದೇವಸ್ಥಾನ ಸಿಕ್ಕಿದೆ. ನೋಡ್ತೀನಿ, ತೋರಿಸ್ತೀನಿ ನೋಡಿ ಈಗ. ಜೈ ಶ್ರೀರಾಮ್. ಹನುಮಂತನ ದೇವಸ್ಥಾನ, ಆಂಜನೇಯ ಹುಟ್ಟಿದ ಸ್ಥಳ.
ಪುಣ್ಯಕ್ಷೇತ್ರ.
ನೋಡ್ತಿದ್ರೆ ಯಾವ ತರ ಕಾಣ್ತಿದೆ ಅಂತ.
ಅಣ್ಣ ಅಲ್ಲಿ ನೋಡೋಣ ಬಂಡೆ.
ದೊಡ್ಡ ಬಂಡೆ ಮೇಲೆ ದೇವಸ್ಥಾನ ಇದೆ. ನಾವು ತುದಿಗೆ ಬಂದಿದ್ದೀವಿ ಆಲ್ರೆಡಿ. ನೋಡ್ತೀರ ಎಷ್ಟು ದೊಡ್ಡ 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 ಬಂಡೆ ನೋಡಿ, ಎಷ್ಟು ದೊಡ್ಡ ಬಂಡೆ ಇದಾವೆ.
ಆಯ್ತು, ಇನ್ನೊಂದ್ 20 ಮೆಟ್ಲು ಅಷ್ಟೇ.
20 ಮೆಟ್ಲು ಹತ್ತಿರ ಮುಗೀತು.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಕೊನೆಗೆ ಒಂದು ಮೇಲ್ಗಡೆ ಫೈನಲ್ ಎಂಡಿಂಗ್. ಈಗ
ಕೊನೆಗೆ ಬಂದ್ಬಿಟ್ವಿ ಅಂಜನಾದ್ರಿ ಬೆಟ್ಟ.
ತುದಿ ಎಂಡಿಂಗ್ ನೋಡ್ತಿದ್ದೀರಾ, ದೇವಸ್ಥಾನ ಯಾವ ತರ ಕಾಣ್ತಿದೆ. ಬನ್ನಿ ಅವ್ರ ಕಡೆಗೆ. ಕೊನೆಗೆ ಹತ್ತದು ಮೇಲ್ಗಡೆ. ನನ್ನ ಫ್ರೆಂಡ್ಸ್ ಎಲ್ಲ ಮೇಲ್ಗಡೆ ಕೆಳಗಡೆ ಇದ್ರಲ್ಲ, ಮೇಲ್ಗಡೆ ಹೋಗಿದ್ರು ಆಲ್ರೆಡಿ.
ಮೇಲ್ಗಡೆ ಹೋಗಿ ಅವ್ರು ಆಲ್ರೆಡಿ.
ಅಂಜನಾದ್ರಿ ಬೆಟ್ಟ my dream, ಒಂದ್ ಬೆಟ್ಟ ಹತ್ಬೇಕು ಅಂತ ಕೊನೆಗೆ ಬಂದಿದ್ದೀವಿ.
ಕೊನೆಗೆ ಬಂದ್ವಿ. ಓ
ನೋಡ್ತಿದ್ರ ವ್ಯೂವಿಂಗ್ ಆಂಗಲ್ ಹೆಂಗಿದೆ ಅಂತ, ಎಷ್ಟು ಚೆನ್ನಾಗಿದ್ದಾರೆ
ಬಂದಿರೋ ದೇವಸ್ಥಾನ.
ದೇವಸ್ಥಾನ. ತೋರಿಸ್ತೀನಿ ನೋಡಿ,
ಬನ್ನಿ ಬ್ರೋ, ಒಳಗಡೆ ಹೋಗೋಣ.
ಇದೇ ದೇವಸ್ಥಾನ. ಒಂದ್ಸಲ ಸರೌಂಡಿಂಗ್ ತೋರಿಸ್ತೀನಿ ನೋಡಿ ಯಾವ ತರ ಕಾಣುತ್ತೆ ಅಂತ. ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ, ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು.
ಕೊನೆಗೂ ಅಂಜನಾದ್ರಿ ಬೆಟ್ಟ ಹತ್ತಿ ಆಂಜನೇಯನ ಜನ್ಮಸ್ಥಳಕ್ಕೆ ಬಂದು ಇವಾಗ ನೋಡ್ತಿದ್ದೀರಾ, ಇದೇ ದೇವಸ್ಥಾನ ನೀವು ನೋಡ್ತಿರೋದು ಆಂಜನೇಯನ ದೇವಸ್ಥಾನ. ಇಲ್ಲೆಲ್ಲ ಹರಕೆಗಳು ಕಟ್ಟಿರ್ತಾರೆ ತುಂಬಾ ಜನ ಜಾಸ್ತಿ. ನನಗೂ ಗೊತ್ತಿಲ್ಲ, ತುಂಬಾ ಅಂತ ತಿಳ್ಕೊಂಡು ನಾನು ಹೇಳ್ತಿರೋದು. ಹರಕೆ ಕಟ್ಟಿರ್ತಾರೆ, ಪೂಜೆ ಮಾಡಿಸಿರ್ತಾರೆ. ನೀವು ಇಲ್ಲೆಲ್ಲ ನೋಡ್ಬೋದು ಯಾವ ತರ ಕಾಣುತ್ತೆ ಅಂತ. ಇವಾಗ ದೇವಸ್ಥಾನ ಸುತ್ತ ಒಂದ್ ರೌಂಡ್ ಬನ್ನೋಣ ಬನ್ನಿ, ಯಾವ ತರ ಇದೆ ಅಂತ ತೋರಿಸ್ತೇನೆ ನೋಡಿ. ಯಾವ ತರ ಕಾಣುತ್ತೆ ಬ್ಯಾಕ್ ಗ್ರೌಂಡ್ ಅಲ್ಲಿ ನಮ್ಗೆಲ್ಲ ಬೆಟ್ಟ ಕೆರೆ ಎಲ್ಲದು ಕೂಡ ಸಕ್ಕತ್ತಾಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ನಾನು ಫಸ್ಟ್ ಟೈಮ್ ಹೋಗಿದ್ದು ಅಂಜನಾದ್ರಿ ಬೆಟ್ಟಕ್ಕೆ. ನಾನು ಇಮ್ಯಾಜಿನ್ ಮಾಡಿರ್ಲಿಲ್ಲ ಈ ತರ ಇರುತ್ತೆ ಅಂತ. ಆದ್ರೂ ಚೆನ್ನಾಗಿತ್ತು, ಪ್ಲೇಸ್ ಚೆನ್ನಾಗಿದೆ, ಎಲ್ಲರೂ ಕೂಡ ನೋಡ್ಬೋದು, ವಿಸಿಟ್ ಮಾಡಿ ಒಂದ್ಸಲಿ.
ಈ ಸೈಡ್ ಯಾವ ತರ ಕಾಣುತ್ತೆ ಅಂದ್ರೆ ಬ್ಯೂಟಿಫುಲ್ ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. ಯಾವ ತರ ಕಾಣುತ್ತೆ ಅಂದ್ರೆ ಫುಲ್ ಬಂಡೆ ಎಲ್ಲ ಬೆಟ್ಟ ಗುಡ್ಡ ಸಕ್ಕತ್ತಾಗಿ ಕಾಣ್ತಿದೆ. ಅಂಜನಾದ್ರಿ ಬೆಟ್ಟ ಎಲ್ಲ ನೋಡ್ತಿದ್ರೆ ಯಾವ ತರ ಕಾಣುತ್ತೆ.
ಸಲ ನೋಡ್ಕೊಂಡ್ ಬಂದ್ಬಿಡೋಣ ಬಾರಣ.
ಇದು ನಮ್ಮ ಅಂಜನಾದ್ರಿ ದೇವಸ್ಥಾನ, ಆಂಜನೇಯ ದೇವಸ್ಥಾನ ಇದು. ನೀವು ನೋಡ್ತಿದ್ದೀರಾ ಮಾರುತಿ ದೇವಸ್ಥಾನ. ಅದನ್ ಬಿಟ್ರೆ ಇಲ್ಲಿ ವ್ಯೂವಿಂಗ್ ಆಂಗಲ್ ಕಾಣುತ್ತೆ, ಯಾವ ತರ ಕಾಣುತ್ತೆ ನೋಡಿ. ಇಲ್ಲಿಂದ ನಮ್ಮ ಹನುಮಂತನ ಒಂದು ರೂಪ ಇಲ್ಲಿದೆ ನೋಡಿ. ಕಾಯಿ ಕವರ್ತಿದೆ, ಕಾಯಿ ತಗೊಂಡು ಹೋಗ್ತಿದೆ, ಕಿತ್ತಾಡ್ದಾವೆ, ಚೆನ್ನಾಗಿರುತ್ತೆ. ಬ್ಯಾಕ್ ಸೈಡ್ ನಮಗೆ ಬ್ಯಾಕ್ ಗ್ರೌಂಡ್ ಯಾವ ತರ ಕಾಣುತ್ತೆ ನೋಡಿ. ಅಂಜನಾದ್ರಿ ಬೆಟ್ಟದ ತುದಿಯಿಂದ ಯಾವ ತರ ಕಾಣುತ್ತೆ ಆಂಗಲ್. ನೀವು ಬರೋದಾದ್ರೆ ಬನ್ನಿ, ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ತೀನಿ. ಎಲ್ಲಾರು ಬರ್ಬೇಕು ಅಂತ ಒಂದು ಡ್ರೀಮ್, ನಂದು ಒಂದು ಡ್ರೀಮ್ ಇವತ್ತ ಫುಲ್ಫಿಲ್ ಆಗಿದೆ. ಒಂದ್ಸಲಿ ಹೋಗ್ಬಿಡೋಣ ನೋಡಿ. ಎಲ್ಲ ಇದೆ. ಇದೇನ್ ಬ್ರೋ
ಇದೆಲ್ಲ ಬೇಡ್ಕೊಂಡಿರೋದು, ಕಟ್ಟಿರೋದು.
ಇದೆಲ್ಲ ಬೇಡ್ಕೊಂಡಿರೋದು, ಹರಕೆ ಕಟ್ಟಿರೋದು. ತುಂಬಾ ಜನ ಬೇಡ್ಕೊಂಡು ಏನಾದ್ರು ಹರಕೆ ಮಾಡ್ಕೊಂಡಿರ್ತಾರಲ್ಲ, ಅದನ್ನ ಇಲ್ಲಿಗೆ ಬಂದು ಕಟ್ಟಿರ್ತಾರೆ, ಸಕ್ಸಸ್ ಆಗ್ಲಿ ಅಂತ.
ಅದು ಸಕ್ಸಸ್ ಆದ್ಮೇಲೆ ಮತ್ತೆ ತಿರ್ಗಾ ಬಂದು ಕಟ್ತಾರೆ.
ಮುಂಚೆ ಕಟ್ಟಿರ್ತಾರೆ, ಸಕ್ಸಸ್ ಆದ್ಮೇಲೆ ಬಂದು ತಿರ್ಗಾನು ಕಟ್ತಾರಂತೆ. ನನಗೂ ಇದೇ ಮೊದಲನೇ ಸಲ ಬಂದಿರೋದು. ನನಗೂ ಒಬ್ರು ಹೇಳ್ತಾರೆ, ಇವರು ಸಿಕ್ಕೋದು ಇಲ್ಲೇ ನನ್ ಜೊತೆ ಸಿಕ್ಕಿದ್ರು. ನಾನು ಕೇಳಿದ್ರು, ನೀವು ಇನ್ಸ್ಟಾದಲ್ಲಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾರ ಅಂತ. ಅವರಿಂದ ನಾನು ತಿಳ್ಕೊತಿರೋದು ಅಷ್ಟೇ. ಇದನ್ನ ಹರಕೆ ಮಾಡ್ಕೊಂಡಿರೋರು ಕಟ್ತಾರೆ.
ಹಾ, ಎಲ್ಲ ಅಕ್ಕಿ ಮಾಡ್ಕೊಂಡಿರೋದು, ಕಟ್ಟಿರೋದು.
ಇಷ್ಟನ್ನು ಕೂಡ ಹರಕೆ ಮಾಡ್ಕೊಂಡಿರೋರು ಕಟ್ಟಿರೋದು. ನಾವು ಕಟ್ಬೋದಾಗಿದೆ, ನನಗೆ ಮುಂಚೆನೆ ಗೊತ್ತಿರ್ಲಿಲ್ಲ. ಇಲ್ಲಿ ನೋಡಿ, ಇಲ್ಲೂ ಕಟ್ಟಿದ್ದಾರೆ. ಇದು ನಮ್ಮ ದೇವಸ್ಥಾನ, ಆಂಜನೇಯನ ದೇವಸ್ಥಾನ.
ನೋಡಿ, ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವು. ಹನುಮಂತನ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಆಂಜನೇಯನ ನನ್ನ ಫೇವ್ರೇಟ್ ದೇವಸ್ಥಾನ.
ಜೈ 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 ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಹನುಮಂತನ ದೇವಸ್ಥಾನದ ಒಳಗಡೆ ಬಂದು ಆದ್ಮೇಲೆ ಅಂಜನಾದ್ರಿ ಬೆಟ್ಟ ಫುಲ್ ಹತ್ತಿದ್ರು. ಅಂಜನಾದ್ರಿ
ವಿಡಿಯೋ ಆನ್ ಮಾಡಬೇಡ, ಕ್ಯಾಮ್ರಾ ಆಫ್ ಮಾಡೋ ಅಂತ ಫೋನ್ ಕಿತ್ಕೊಳ್ಳೋಕೆಲ್ಲ ಬಂದರು. ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆದರೂ ಕೂಡ ನಿಮ್ಗೇನು ಮಿಸ್ ಮಾಡಲ್ಲ, ದೇವ್ರನ್ನ ತೋರಿಸಿ ತೋರಿಸ್ತೀನಿ, ಮಿಸ್ ಮಾಡ್ದಂಗೆ ವಿಡಿಯೋ ನೋಡಿ. ಹಂಗಾದ್ರೂ ನಾನು ಕದ್ದು ಮುಚ್ಚಿ ವಿಡಿಯೋ ಮಾಡಿದ್ದೀನಿ. ಪ್ರಸಾದ ಕೊಡ್ತಿದ್ರು, ಪ್ರಸಾದ ಕೊಡಬೇಕಾದ್ರೆ ನಾವು ಕೂಡ ಇಸ್ಕೊಂಡು ತಿಂತಿದ್ದು. ನೋಡ್ತಿದ್ದಾರೆ ಯಾವ ಥರ ಕಾಣ್ತಿದೆ ಅಂತ. ಈ ಥರ ನಿಮಗೆ ಪ್ರಸಾದ ಡೈಲಿ ಕೊಡ್ಬೋದು. ನನಗೆ ಗೊತ್ತಿಲ್ಲ ಡೈಲಿ ಕೊಡ್ತಾರೆ ಅನ್ನೋದು, ನಮಗಂತೂ ಕೊಟ್ಟಿದ್ರು. ಅಂಜನಾದ್ರಿ ಬೆಟ್ಟನ ಹತ್ತಿದೀವಿ, ಇವಾಗ ಇನ್ನೊಂದು ಬೆಟ್ಟ ಹತ್ತಿದೀವಿ. ಅದ್ರ ಮೇಲ್ಗಡೆನೆ ಒಂದು ಬಂಡೆ ಹತ್ತಿದೀವಿ ಅಷ್ಟೇನೆ. ಇವಾಗ ಯಾವ ಥರ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಬೆಟ್ಟದ ತುದಿಯಿಂದ ಯಾವ ಥರ ಕಾಣುತ್ತೆ ಅಂತ. ಎಲ್ಲಿ ನೋಡಿದ್ರು ಬಂಡೆ ಜಾಸ್ತಿ, ಬಂಡೆ ಕಲ್ಲುಗಳೆಲ್ಲ. ಆಂಜನೇಯ ದೇವಸ್ಥಾನ ಕೂಡ ಕಾಣ್ತಿದೆ. ಸರೌಂಡಿಂಗ್ ಮಾತ್ರ ಚೆನ್ನಾಗಿದೆ ನೋಡೋಕೆ. ಇಲ್ಲಿ ಬೆಟ್ಟದ ಮೇಲೆ ಬಂಡೆ ಮಧ್ಯದಲ್ಲೆಲ್ಲ ಸಂಧಿ ಗ್ಯಾಪ್ಗಳೆಲ್ಲ ಜಾಸ್ತಿ ಇದೆ. ಬಿದ್ದರೆ ಮಾತ್ರ ಸಿಗಾಕೊಳ್ಳೋದು ಪಕ್ಕ. ಅದ್ರ ಅಡಿಗೆ ಹೋದ್ರೆ ಮಾತ್ರ ಈಚೆಗೆ ಬರೋಕ್ಕೆ ಚಾನ್ಸೇ ಇಲ್ಲ ಬಿಡಿ. ಕೆಲವೊಂದು ಕಡೆ ಎಲ್ಲ ಮೆಸ್ ಹಾಕಿದ್ದಾರೆ, ಅದಕ್ಕೋಸ್ಕರನೇ ಯಾರು ಬಿದ್ದಿದ್ದರು ಅಂತ. ನಿಮ್ಮ ಸೇಫ್ಟಿಲಿ ನೀವು ಇರಿ ಹೋದಾಗ ಏನು ಎಚ್ಚರಿಕೆಯಿಂದ ಇರಿ ಅಂತ ನಾನು ಹೇಳ್ತೀನಿ. ತುಂಬ ಜನ ಬಿದ್ದಿರ್ಬೋದು ಅನ್ಕೋತೀನಿ, ಅಷ್ಟು ಡೇಂಜರ್ ಆಗಿದೆ ಕೆಲವೊಂದು ಪ್ಲೇಸ್ಗಳಲ್ಲಿ. ಏನಾದರೂ ಕಾಲು ಜಾರಿ ಒಂದು ಬೆಟ್ಟದ ತುದಿ ಒಳಗಡೆ ಹೋದ್ರೆ ಆ ಬಂಡೆ ಒಳಗಡೆನೇ ಇರ್ಬೇಕಾಗತ್ತೆ, ಈಚೆಗೆ ಬರೋಕೆ ಆಗಲ್ಲ, ಅಷ್ಟು ಹಾಳಾಗಿದೆ ಬಂಡೆ ಎಲ್ಲ. ಇಷ್ಟೊತ್ತಾಗ ತುಂಬ ಜನ ಬೈಕೊಂಡಿರ್ತೀರ, ಇಷ್ಟೊತ್ತಾದ್ರೂ ದೇವ್ರನ್ನ ತೋರಿಸ್ತಿಲ್ವಲ್ಲ ಅಂತ. ಹೋಗಿ ದೇವ್ರನ್ನ ದರ್ಶನ ಮಾಡ್ಕೊಂಬನ್ನಿ. ದಯವಿಟ್ಟು ಯಾರೇ ಬೇಜಾರು ಮಾಡ್ಕೋಬೇಡಿ, ವಿಡಿಯೋನ ಮಾಡೋಕ್ಕೆ ಪರ್ಮಿಷನ್ ಇಲ್ಲ, ಇಷ್ಟೇನೆ ಮಾಡೋಕ್ಕಾಗಿದ್ದು. ಅಲ್ಲಿ ಕಾಣಿಸ್ತಿದೆ ದೇವರು ಅಂತ ನೋಡ್ಕೊಳ್ಳಿ. ಇದನ್ನ ಕಷ್ಟಪಟ್ಟು ಮಾಡೀನಿ, ಇಷ್ಟಂತೂ ತೋರ್ಸೋಕ್ಕಾಗಿದೆ ನನ್ನ ಕೈಲಿ. ಇಲ್ಲೆಲ್ಲ ಕೋತಿಗಳು ಜಾಸ್ತಿ, ಓಕೆನಾ. ಆಂಜನೇಯನ ರೂಪ ಕೋತಿಗಳಂತೂ ಹೆವಿ ಇದ್ದಾವೆ. ನೀವು ಹೆಂಗೆ ಅಂದರೆ ನಮ್ಮ ಸೈಡಲ್ಲೆಲ್ಲ ನಾವು ಆಲ್ಮೋಸ್ಟ್ ಅಲ್ಲೂ ಕೋತಿ ಜಾಸ್ತಿ ನೋಡೋಕ್ಕಾಗಲ್ಲ. ಅಲ್ಲೋದ್ರೆ ಮಾತ್ರ ಹೆವಿ ಕೋತಿ ನೋಡ್ಬೋದು ನೀವು. ಯಾವ್ಯಾವ ಥರ ಇರ್ತಾವೆ ಗೊತ್ತು, ಸಣ್ಣ ಸಣ್ಣ ಪುಟಾಣಿ ಪುಟಾಣಿ ಎಲ್ಲ ಇರ್ತವೆ. ಸಖತ್ತಾಗಿ ಕಾಣುತ್ತೆ ಮಾತ್ರ ನೋಡೋಕ್ಕೆ.
ಇದು ಜಾಸ್ತಿ ಒಂದು ಕೋತಿಗಳು ಕಿತ್ಕೊಂಡು ಹೋಗ್ಬಿಟ್ರೆ ಭಯ. ಫೋನ್ ಕಿತ್ಕೊಂಡು ಹೋದ್ರೆ ಏನ್ ಮಾಡ್ತೀವಿ ನೀವು? ನೋಡಿ ಗಾಯ್ಸ್, ಎಲ್ಲ ಒಂದ್ಸಲಿ ನೋಡ್ರ.
ಚೂರು ಹಿಡಿದು ಎಳ್ದ್ಕೊಬಿಡ್ಬೇಕು ಗುರ್ರ ಅಂತ.
ರಾಮ್ ರಾಮ್ ರಾಮ್, ಏ ರಾಮ್, ರಾಮ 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 ರಾಮ.
ನಾವು ಬೆಟ್ಟ ಇಳಿದು ಬರಬೇಕಾದ್ರೆ ನಮ್ಗೆ ಇಲ್ಲಿ ಆಂಜನೇಯನ ಒಂದು ವಿಗ್ರಹ ನೋಡೋಕೆ ಸಿಗುತ್ತೆ, ಮತ್ತೆ ಇಲ್ಲಿ ರಾಮನ ವಿಗ್ರಹನೂ ನಮಗೆ ನೋಡೋಕೆ ಸಿಗುತ್ತೆ. ನೋಡ್ತಿದ್ದೀರಾ ಯಾವ ಥರ ಕಾಣ್ತಿದೆ ಅಂತ. ಈ ಥರ ತುಂಬ ವಿಶೇಷವಾಗಿ ಕೆಲವೊಂದು ದೇವಸ್ಥಾನಗಳಿದ್ದಾವೆ. ಬೆಟ್ಟ ಇಳಿಬೇಕಾದ್ರೆ ನಿಮ್ಗೆ ಕಾಣುತ್ತೆ. ಇದು ಒಂದ್ಸಲಿ ಮರ್ತಿ ನೀವು ಹೋಗೋ ಚಾನ್ಸಸ್ ಇರುತ್ತೆ, ಇದನ್ನ ನೆನಪಿಟ್ಕೊಂಡಿರಿ. ಇದಿಷ್ಟು ನಮ್ಮ ಅಂಜನಾದ್ರಿ ಬೆಟ್ಟದ ವಿಡಿಯೋ. ನೋಡಿದ್ರಲ್ಲ ಆಂಜನೇಯ ಹುಟ್ಟಿದ ಸ್ಥಳ ಎಲ್ಲನೂ ನೋಡಿದ್ರಿ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಅಕೌಂಟ್ನ ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ.